ಭಾಳಷ್ಟು ಜನರಿಗೆ ಬಿ ಪಿ ಅನ್ನೋ ಸಮಸ್ಯೆ ಈಗ ತುಂಬ ಕಾಡ್ತಾ ಇದೆ. ಯಾರನ್ನೇ ಕೇಳಿದ್ರು ಸರ್ ನನಗೆ ಬಿ ಪಿ ಬಿ ಪಿ ಅಂತ ಹೇಳ್ತಾ ಇದ್ದಾರೆ. ಈಗ ಸ್ಟ್ರೆಸ್ ಇರೋ ಅಂಥ ಪ್ರಪಂಚದಲ್ಲಿ ಬಿ ಪಿ ಅನ್ನೋ ಸಮಸ್ಯೆ ಭಾಳ ಕಾಮನ್ ಆಗೋಗಿದೆ. ಅದಕ್ಕೆ ಭಾಳಷ್ಟು ಜನ ಮಾತ್ರೆ ಅಥವಾ ಔಷಧಿಗಳನ್ನು ನುಂಗಿ ತಗೊಂಡು ಸುಸ್ತಾಗಿದ್ದಾರೆ. ಅದಕ್ಕೆಲ್ಲ ನಮ್ಮ ಆರಿಕ್ಯುಲರ್ ಥೆರಪಿನಲ್ಲಿ ಒಂದೇ ಒಂದು ಪಾಯಿಂಟ್ ಮೂಲಕ ಪರಿಹಾರ ಇದೆ. ನಮಸ್ಕಾರ, ನಾನು ಕೌಶಿಕ್, ಬಸವ ಆಕ್ಯು ಅಕಾಡೆಮಿಯ ಹೀಲರ್, ಬೆಂಗಳೂರಿನಿಂದ. ನಿಮ್ಮ ಬಿ ಪಿ ಸಮಸ್ಯೆಗೆ ಆರಿಕ್ಯುಲರ್ ಥೆರಪಿನಲ್ಲಿ ಒಂದೇ ಒಂದು ಪರಿಹಾರ ಇದೆ. ಆರಿಕ್ಯುಲರ್ ಸೀಡ್ ಹಾಕೋದ್ರಿಂದ ನಿಮ್ಮ ಬಿ ಪಿನ ನೀವು ಕಂಟ್ರೋಲ್ ಮಾಡ್ಬೋದು. ಎಲ್ಲಪ್ಪ ಹಾಕಬೇಕು ನೋಡಿ, ಈ ಜಾಗದಲ್ಲಿ, ನಿಮ್ಮ ಕಿವಿ ಈ ಜಾಗದಲ್ಲಿ ಒಂದು ಆರಿಕ್ಯುಲರ್ ಸೀಡ್ ಹಾಕಿ ಅದನ್ನು ಪ್ರೆಸ್ ಮಾಡೋದ್ರಿಂದ ನಿಮ್ಮ ಬಿ ಪಿ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಅದೇ ರೀತಿ ನಂತರ ಸೈಡ್ ಈ ಆರಿಕ್ಯುಲರ್ ಸೀಡ್ ಇಲ್ಲ, ನಾನು ಏನು ಮಾಡಬೇಕು ಅಂತನ್ನೋರು ಈ ಎರಡೂ ಕಡೆ ಕಿವಿನಲ್ಲಿ ಹೀಗೆ ಮಸಾಜ್ ಮಾಡಿ, ನಿಮ್ಮ ಕಿವಿ ಹೊರಗಡೆ ಹೀಗೆ ಮಸಾಜ್ ಮಾಡ್ತಾ ಬನ್ನಿ. ಡೈಲಿ ಎರಡು ಮೂರು ಬಾರಿ ಮಸಾಜ್ ಮಾಡಿ, ನಿಧಾನವಾಗಿ ಮಸಾಜ್ ಮಾಡಿ. ಮಸಾಜ್ ಮಾಡೋದ್ರಿಂದ ನಿಮ್ಮ ಬ್ರೈನ್ ಆ್ಯಕ್ಟಿವೇಶನ್ ಆಗುತ್ತೆ. ಬ್ರೈನ್ ಆ್ಯಕ್ಟಿವೇಶನ್ ಆಗೋದ್ರಿಂದ ನಿಮ್ಮ ಮನಸ್ಸು ಶಾಂತ ಆಗುತ್ತೆ ಹಾಗೂ ಸ್ಟ್ರೆಸ್ಸು ಕೂಡ ದೂರ ಆಗುತ್ತೆ. ಹೀಗೆ ಹಲವಾರು ಮೆಥಡ್ಗಳನ್ನು ನೀವು ಕಲಿಬೇಕು ಆರಿಕ್ಯುಲರ್ ಥೆರಪಿನಲ್ಲಿ ಅಂತಂದರೆ ಇದೇ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಬಸವರಾಜ್ ಸರ್ ಅವರು ಆರಿಕ್ಯುಲರ್ ಥೆರಪಿ ಕ್ಲಾಸ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ನೀವು ಜಾಯ್ನ್ ಆಗಿ ಇದೆಲ್ಲ ವಿದ್ಯೆಗಳನ್ನ ಕಲ್ತ್ಕೊಳ್ಳಿ, ನೀವು ವಾಸಿಯಾಗಿ ಮತ್ತೊಬ್ಬರಿಗೂ ವಾಸಿ ಮಾಡಿ. ನಮಸ್ಕಾರ.